ನಾಮಫಲಕದಲ್ಲಿ ಸರ್ಕಾರದ ಆದೇಶದಂತೆ ಕನ್ನಡ ಭಾಷೆ ಕಡ್ಡಾಯಕ್ಕೆ ಕರವೇ ಆಗ್ರಹ. ಅಂತಾರಾಜ್ಯ ಗಡಿಭಾಗದ ಕಾರವಾರದಲ್ಲಿ ವಾಣಿಜ್ಯ ಮಳಿಗೆ, ಎಲ್ಲ ಅಂಗಡಿ ಮುಂಗಟ್ಟುಗಳ, ಸಮಾಲೋಚನಾ ಕೇಂದ್ರಗಳ, ಆಸ್ಪತ್ರೆಗಳ, ಪ್ರಯೋಗಾಲಯಗಳ, ಮನೋರಂಜನಾ ಕೇಂದ್ರಗಳ, ಶಾಲಾ ಕಾಲೇಜುಗಳ ನಾಮಫಲಕದಲ್ಲಿ ಸರ್ಕಾರದ ಆದೇಶದಂತೆ ಕನ್ನಡ ಭಾಷೆ ಅಕ್ಷರ ಕೆಲವರು ಬರೆದಿಲ್ಲ. ಈ ಕೂಡಲೇ ಕನ್ನಡ ಬಳಕೆ ಮಾಡಲು ಸೂಚಿಸಬೇಕು ಎಂದು ಕರುನಾಡ ರಕ್ಷಣಾ ವೇದಿಕೆಯಿಂದ ಜಿಲ್ಲಾಡಳಿತಕ್ಕೆ ಮನವಿ ಸಲ್ಲಿಸಲಾಯಿತು. ನಾಮಫಲಕಗಳು ಕನ್ನಡದಲ್ಲಿ ಇರಬೇಕು ಎಂಬ ಸರ್ಕಾರದ ಆದೇಶದ ಅನ್ವಯ ಕನ್ನಡ ಭಾಷಾ ಸಮಗ್ರ ಅಭಿವೃದ್ಧಿ ಅಧಿನಿಯಮ ಎರಡು ಸಾವಿರದ ಇಪ್ಪತ್ತೆರಡರ ಸೆಕ್ಷನ್ ಹದಿನೇಳು ಆರರ ಪ್ರಕಾರ ಸರ್ಕಾರದ ಅಥವಾ ಸ್ಥಳೀಯ ಪ್ರಾಧಿಕಾರದ ಅನುಮೋದನೆಯೊಂದಿಗೆ ಹೆಸರನ್ನು ಪ್ರದರ್ಶಿಸುವ ಫಲಕಗಳ ಮೇಲಿನ ಅರ್ಧ ಭಾಗವು ಕನ್ನಡದಲ್ಲಿ ಇರತಕ್ಕದ್ದು ಎಂದು ತಿಳಿಸಲಾಗಿದೆ. ಇದಕ್ಕೆ ಮೊದಲು ಎರಡು ಸಾವಿರದ ಹದಿನೈದರಲ್ಲಿ ಹೊರಡಿಸಿದ ಸುತ್ತೋಲೆಯಲ್ಲಿ ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಭಾಗದ ಕನ್ನಡ ಭಾಷೆಯ ಅಕ್ಷರ ಹಾಗೂ ಶೇಕಡ ನಲವತ್ತರಷ್ಟು ಇತರೆ ಭಾಷೆಯಲ್ಲಿ ಇರಬಹುದು ಎಂದು ತಿಳಿಸಲಾಗಿತ್ತು ಎಂದು ವಿವರಿಸಿದರು. ಆದರೆ ಗಡಿ ತಾಲೂಕಾದ ಕಾರವಾರದ ನಗರ ಹಾಗೂ ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರಿ, ಸರ್ಕಾರೇತರ ಸ್ಥಳೀಯ ಸಂಸ್ಥೆಗಳ ಬ್ಯಾಂಕು, ಧಾರ್ಮಿಕ ಕ್ಷೇತ್ರದಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಜಾಹೀರಾತು ಫಲಕದಲ್ಲಿ ಹಾಗೂ ವಾಣಿಜ್ಯ ಮಳಿಗೆಗಳ ನಾಮಫಲಕದಲ್ಲಿ ಕೆಲವರು ಸರ್ಕಾರದ ಆದೇಶ ಪಾಲನೆ ಮಾಡಿದ್ದು ಕಂಡುಬಂದಿಲ್ಲ. ಆದ್ದರಿಂದ ಈ ಕೂಡಲೇ ಆದೇಶವನ್ನು ಬಲಪಡಿಸಲು ನಗರ ಹಾಗೂ ಗ್ರಾಮೀಣ ಪ್ರದೇಶದ ಅಧಿಕಾರಿಗಳು ಈ ಬಗ್ಗೆ ಕ್ರಮ ಕೈಗೊಳ್ಳಲು ಸೂಚಿಸಬೇಕು. ಕನ್ನಡ ಬಳಕೆ ಮಾಡದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವುದು ಎಂದು ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮನೋಜ್ ಗುನಗಿ, ಗುರುದಾಸ್ ನಾಯ್ಕ್, ಉದಯ್ ನಾಯ್ಕ್, ಮಂಗೇಶ್ ನಾಯ್ಕ್, ವೇದಿಕೆಯ ಜಿಲ್ಲಾಧ್ಯಕ್ಷ ಎನ್ ದತ್ತ, ದೀಪಕ್ ಕುಡಾಳ್ಕರ್, ಸುನೀಲ್ ನಾಯ್ಕ್, ಮದನ್ ಗುನಗಿ, ಅಮಿತ್ ದುರ್ಗೇಕರ್, ಪ್ರಸಾದ್ ಮಡಿವಾಳ್, ಉದಯ್ ನಾಯ್ಕ್, ಶಶಾಂಕ್ ನಾಯ್ಕ್, ಕಮಲಾಕರ್ ಗುನ್ಗಾ, ಪ್ರಸಾದ್ ಬೋವಿ, ವಿನಯ್ ಕೋಲ್ವೇಕರ್, ಸುಜಿತ್ ಮಾಲ್ಸೇಕರ್, ವಿನಾಯಕ್, ದೀಪಕ್ ಲಾಂಚೇಕರ್, ಪ್ರಸಾದ್ ಇತರರು ಉಪಸ್ಥಿತರಿದ್ದರು.
ಸರ್ಕಾರ ಎರಡು ಸಾವಿರದ ಹದಿನೆಂಟರಲ್ಲಿ ಇನ್ನು ವಾಣಿಜ್ಯ ಮಳಿಗೆ, ಶಾಲಾ ಕಾಲೇಜು ಹಾಗೂ ಸರ್ಕಾರಿ ಸರ್ಕಾರೇತರ ಸಂಘ ಸಂಸ್ಥೆಗಳ ಒಂದು ನಾಮಫಲಕ ಒಂದು ಶೇಕಡ ಅರವತ್ತರಷ್ಟು ಭಾಗ ಕನ್ನಡದಲ್ಲಿ ಬರೆದು ಇತರೆ ಭಾಷೆಯನ್ನು ನಲವತ್ತು ಇದರಲ್ಲಿ ಪರ್ಸೆಂಟೇಜ್ ಬರಿಬೋದು ಅಂತೇಳಿ ಆದೇಶ ಹೊರಡಿಸಿತ್ತು. ಇನ್ನೂ ತನಕ ನಮ್ಮ ಸ್ಥಳೀಯ ಸಂಸ್ಥೆಗಳಾಗಲಿ, ಗ್ರಾಮ ಪಂಚಾಯತ್ಗಳಾಗಲಿ, ಇವನ್ ಸರ್ಕಾರವು ಕೆಲವು ಕಡೆಗೆ ಏನು ರಸ್ತೆಯ ನಾಮಫಲಕ ಆಗಲಿ ಅಥವಾ ಕಚೇರಿಯ ನಾಮಫಲಕಗಳಾಗಲಿ ಇನ್ನೂ ತನಕ ಆ ಆದೇಶವನ್ನು ಪಾಲನೆ ಮಾಡ್ತಾ ಇಲ್ಲ. ಹಲವಾರು ಬಾರಿ ನಾವು ಈ ಸರ್ಕಾರಕ್ಕಂದ್ರೆ ಜಿಲ್ಲಾಡಳಿತಕ್ಕೆ ನಾವು ಗಮನಕ್ಕೆ ತಂದರೂ ಕೂಡ ನಾವು ಹೋರಾಟ ಮಾಡಲಿಕ್ಕೆ ಒಂದು ದಾರಿ ಮಾಡಿಕೊಡ್ತಾ ಇದೆ. ಹೀಗಾಗಿ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ನೀಡ್ತಾ ಇದ್ದೀವಿ. ಏನಂತ ಹೇಳಿದ್ರೆ, ಎಲ್ಲ ಅಂಗಡಿ ಮುಂಗಟ್ಟುಗಳು, ಶಾಲಾ ಕಾಲೇಜು, ಆಮೇಲೆ ಬ್ಯಾಂಕುಗಳಲ್ಲಿ, ವಿಶೇಷವಾಗಿ ಬ್ಯಾಂಕ್ಗಳಲ್ಲಿ ಮತ್ತೆ ಏನು ಧಾರ್ಮಿಕ ಕ್ಷೇತ್ರಗಳಲ್ಲಿ ಕರ್ನಾಟಕದ ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲಿ, ಅದು ವಿಶೇಷವಾಗಿ ಗಡಿಭಾಗದ ನಮ್ಮ ಪ್ರದೇಶದಲ್ಲಿ ಕನ್ನಡವನ್ನು ಹೆಚ್ಚಾಗಿ ಬಳಸಬೇಕು, ಕಡ್ಡಾಯವಾಗಿ ಬಳಸಬೇಕು ಮತ್ತು ಸರ್ಕಾರದ ಏನು ಆದೇಶ ಇದೆ, ನಾಮಫಲಕದಲ್ಲಿ ಶೇಕಡ ಅರವತ್ತರಷ್ಟು ಭಾಗ ಬರೀಬೇಕಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಒಂದಾನು ವೇಳೆ ಈ ಕ್ರಮವನ್ನು ಅಧಿಕಾರಿಗಳು ಕೈಗೊಂಡಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವುದು ಅನಿವಾರ್ಯ ಆಗ್ತದೆ ಅಂತ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ.